ಹಾಯ್, ಎಲ್ರಿಗೂ ನಮಸ್ಕಾರ. 1 crore challenge in 1 ಇಯರಲ್ಲಿ ಇವತ್ತು ಡೇ 10. ಪ್ರತಿದಿನದ ಹಾಗೆ ಇವತ್ತು ಕೂಡ ಪೂಜೆ ಮಾಡಿ ಹೋಟೆಲ್ ಹತ್ರ ಬಂದೆ. ಹೋಟೆಲಲ್ಲಿ ಕೂಡ ಟಿಫನ್ ಟೈಮ್ ಕಂಪ್ಲೀಟ್ ಆಗಿತ್ತು. ಬೆಳಗ್ಗೆ ಟಿಫನ್ಗೆ 6,000 ಬಿಸ್ನೆಸ್ ಆಗಿತ್ತು. ಮಧ್ಯಾಹ್ನ ಊಟಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಮಧ್ಯಾಹ್ನದ ಊಟನೂ ಕೂಡ ರೆಡಿ ಆಗಿತ್ತು. ಮಧ್ಯಾಹ್ನ ಊಟಕ್ಕೆ ಜಾಸ್ತಿ ಕಾಲೇಜ್ ಹುಡುಗರೇ ಬರೋದು. ಅದರಲ್ಲೂ ನಮ್ಮ ಈಸ್ಟ್ ಪಾಯಿಂಟ್ ಕಾಲೇಜ್ ಹುಡುಗರೇ ಜಾಸ್ತಿ. ಊಟ ಎಲ್ಲ ಮುಗಿಸಿ ಅವರೆಲ್ಲ ಹೊರಡ್ತಾಯಿದ್ರು. ಹಾಗೆ ಮತ್ತೆ ಸ್ವಲ್ಪ ಜನ ಕಾಲೇಜ್ ಹುಡುಗರು ಬರ್ತಾಯಿದ್ರು. ಮಧ್ಯಾಹ್ನದ ಊಟನೂ ಕಂಪ್ಲೀಟ್ ಆಗಿತ್ತು. ಹೋಟೆಲ್ ಮತ್ತೆ ಸಂಜೆ 6 ಗಂಟೆಗೆ ಓಪನ್ ಆಗುತ್ತೆ. ಸಂಜೆ ಮತ್ತೆ ಹೋಟೆಲ್ ಓಪನ್ ಆಗಿತ್ತು. ಎಲ್ಲ ರೆಡಿ ಮಾಡಿಕೊಡ್ತಿದ್ರು. ಸಂಜೆ ಕೂಡ ಟಿಫನ್ ಐಟಮ್ ಸಿಗೋದ್ರಿಂದ ಜನ ಸ್ವಲ್ಪ ಜಾಸ್ತಿನೇ ಬರ್ತಾರೆ. ಈ ತಿಂಗಳು 14ನೇ ತಾರೀಕು ಅಯ್ಯಪ್ಪ ಸ್ವಾಮಿ ಪೂಜೆನ ಮಾಡ್ಕೊಂಡಿದ್ದಾರೆ. ಅಂದರೆ ಜ್ಯೋತಿ ದಿನನೇ ಇಲ್ಲಿ ಅನ್ನದಾನ ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಜನವರಿ 14ನೇ ತಾರೀಕು ನಮ್ಮ ಹೋಟ್ಲನ್ನ ಟಿಫನ್ ಮಾತ್ರ ಮಾಡಿ ಸಂಜೆ ಮತ್ತು ಮಧ್ಯಾಹ್ನಕ್ಕೆ ಕ್ಲೋಸ್ ಮಾಡ್ತಾ ಇದ್ದೀರಿ. ಹಾಗೆ ಹೋಟೆಲಲ್ಲೂ ಕೂಡ ಸ್ವಲ್ಪ ಜನ ಬರ್ತಾನೆ ಇದ್ರು. ಭಟ್ರು ದೋಸೆ ಹಾಕ್ತಾಯಿದ್ರು. ಹಾಗೆ ಕಸ್ಟಮರ್ ಎಲ್ಲ ಬಂದು ದೋಸೆ ಆರ್ಡ್ರು ಮಾಡ್ತಾಯಿದ್ರು. ಕಾಲೇಜ್ ಹುಡುಗರು ಸಂಜೆ ಟೈಮು ಕೂಡ ಜಾಸ್ತಿನೇ ಬರ್ತಾರೆ. ಅವರು ಕೂಡ ದೋಸೆನೇ ಆರ್ಡ್ರು ಮಾಡ್ತಾಯಿದ್ರು. ನಮ್ಮ ಹೋಟೆಲ್ಲಿ ದೋಸೆ ಸೇಲ್ಸು ಸ್ವಲ್ಪ ಜಾಸ್ತಿನೇ ಇದೆ. ಅದಕ್ಕೋಸ್ಕರ ದೋಸೆ ಸೆಕ್ಷನ್ನೇ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀರಿ. ಹಾಗೆ ರೇಷನ್ ಶಾಪ್ ಕೂಡ ನೋಡಿದೆ. ಅಲ್ಲಿ ನಮ್ಮ ತಂದೆಯವ್ರು ಕೂತಿದ್ರು. ಹಾಗೆ ಕಸ್ಟಮರ್ ಕೂಡ ಯಾರೂ ಇರಲಿಲ್ಲ. ಅದಕ್ಕೋಸ್ಕರ ಮತ್ತೆ ಹೋಟೆಲ್ ಕಡೆ ಬಂದೆ. ದೋಸೆಗೆಲ್ಲ ಆರ್ಡ್ರು ಮಾಡಿದರು. ಭಟ್ರು ದೋಸೆ ಎಲ್ಲ ಹಾಕ್ತಾಯಿದ್ರು. ಹಾಗೆ ಡೇ 10 ಕೂಡ ಕಂಪ್ಲೀಟ್ ಆಗಿತ್ತು. ಹೋಟೆಲಲ್ಲಿ ಇವತ್ತು ಎಲ್ಲ ಖಾಲಿಯಾಗಿತ್ತು. ನಮ್ಮ ಹುಡುಗ ಎಲ್ಲ ಕ್ಲೋಸ್ ಮಾಡಿ ಎಲ್ಲ ಎತ್ತಿಡ್ತಾ ಇದ್ದ. ಇದಾಗಿತ್ತು ಡೇ 10. ಹೋಟೆಲ್ ಬಿಸ್ನೆಸ್ಸಿಂದ ನಮಗೆ ಇವತ್ತು 12,000 ಬಿಸ್ನೆಸ್ ಆಗಿತ್ತು. ಹಾಗೆ ರೇಷನ್ ಶಾಪಿಂದನೂ 8,000 ಬಿಸ್ನೆಸ್ ಆಗಿತ್ತು. ಟೋಟಲ್ ನಮಗೆ ಡೇ 10ಗೆ 20,000 ಬಿಸ್ನೆಸ್ ಆಗಿತ್ತು. ಓವರ್ ಆಲ್ 10 ಡೇಸ್ಗೆ 2,36,000 ಬಿಸ್ನೆಸ್ ಆಗಿತ್ತು. ಇದು ಬರೀ ಬಿಸ್ನೆಸ್ ಅಮೌಂಟ್ ಅಷ್ಟೇ, ಪ್ರಾಫಿಟ್ಟು ಲೆಕ್ಕ ಬೇರೆಯೇ ಇದೆ.